ಪ್ರಾಣಿಪ್ರಿಯ ಸೋಮಶೇಖರ್ ಮೇಲೆ ಹಲವರು ಹಲ್ಲೆ ಮಾಡಿದ ಪ್ರಕರಣ ಧಾರವಾಡದಲ್ಲಿ ಸದ್ದು ಮಾಡಿದ. ಹಲವು ಪ್ರಾಣಿಗಳಿಗೆ ರಕ್ಷಣೆ ಕೊಡುತ್ತಾ ಬಂದಿರುವ ಸೋಮಶೇಖರ್ನ ಮೇಲೆ ಬೇಪಾರಿ ಎಂಬುವರು ಹಲ್ಲೆ ಮಾಡಿದ್ದಾರೆ. ತದನಂತರ ಸಾಕಷ್ಟು ಜನರು ಕೂಡಿಕೊಂಡು ಹಲ್ಲೆ ಮಾಡಿದ್ದರ ಪರಿಣಾಮ ಸೋಮಶೇಖರ್ ಎಂಬಾತನನ್ನು ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ವಿಷಯ ತಿಳಿಯುತ್ತಿದ್ದ ಹಾಗೆ ಬಜರಂಗದಳ ಹಾಗೂ ಮಾಜಿ ಶಾಸಕ ಅಮೃತ್ ದೇಸಾಯಿ ಹಾಗೂ ಹಾಲಿ ಶಾಸಕ ಅರವಿಂದ್ ಬೆಲ್ಲದವರು ಠಾಣೆಯತ್ತ ಪ್ರತಿಭಟನೆ ಮಾಡುತ್ತಿರುವವರ ಬೆಂಬಲಕ್ಕೆ ಬಂದರು. ಈ ಸಮಯದಲ್ಲಿ ಉಪನಗರ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ಹಿಂದೂ ಕಾರ್ಯಕರ್ತರು ಹಲ್ಲೆ ಮಾಡಿದವರ ಬಂಧನ ಆಗಬೇಕೆಂದು ಪ್ರತಿಭಟನೆ ಮಾಡುತ್ತಿದ್ದರು. ಅಷ್ಟೇ ಅಲ್ಲದೆ ಬೇಪಾರಿ ಎಂಬುವರ ಮೇಲೆ ಕ್ರಮ ಜರುಗಿಸಬೇಕು ಮತ್ತು ಎಫ್ಐಆರ್ ದಾಖಲು ಮಾಡಬೇಕೆಂದು ಆಗ್ರಹಿಸುತ್ತಿದ್ದರು. ಇದೇ ಸಮಯದಲ್ಲಿ ಸ್ಥಳಕ್ಕೆ ಆಗಮಿಸಿದ ಹಾಲಿ ಹಾಗೂ ಮಾಜಿ ಶಾಸಕರು ಹೋರಾಟಗಾರರಿಗೆ ಬೆಂಬಲ ನೀಡಿದ್ದಲ್ಲದೆ ಎಫ್ಐಆರ್ ದಾಖಲು ಮಾಡಿ ಆರೋಪಿಗಳ ಬಂಧನವಾಗದಿದ್ದರೆ ಪ್ರತಿಭಟನೆಯನ್ನು ಮುಂದುವರಿಸಲು ತಾವು ಕೂಡ ಕಾರ್ಯಕರ್ತರ ಜೊತೆಗೆ ಇರುತ್ತೇವೆ ಎಂದು ಹೇಳಿದರು. ಅಷ್ಟೇ ಅಲ್ಲದೆ ಇನ್ಸ್ಪೆಕ್ಟರ್ ಮೇಲೆ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿದರು.
ಬಂಧಿಸಿ, ಬಂಧಿಸಿ.
ನಾ ಇಷ್ಟ ಹೇಳ ಬಯಸೋದು ನಿಮಗಂದ್ರೆ, ಇವತ್ತು ಯಾರ ಗೋರಕ್ಷಣೆ ಮಾಡಕ್ ಹೋಗ್ತಾರ ಅವ್ರು ರೌಡಿ ಶೀಟರ್ಗಳು ಮಾಡಿದ್ರು. ಯಾರ ಗೋರಕ್ಷಣೆ ಮಾಡಕ್ ಹೋಗ್ತಾರ ಅವ್ರನ್ನ ಯಾವ್ದಾರ ಒಂದು ಕೇಸಲ್ಲಿ ಸಿಗಿಸಿ ನಾನ್ ಬೇಲೇಬಲ್ ಮಾಡಿ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತ ಒಬ್ಬ ಪ್ರಾಣಿ ಪ್ರಿಯ ಸೋಮಶೇಖರ್ ಚನ್ನಶೆಟ್ಟಿ ಅವನು ಪಾಪ ತನ್ನ ಆದಾಯದಲ್ಲೇ ಒಂದಿಷ್ಟು ಉಳಿಸ್ಕೊಂಡು ಬೀದಿ ನಾಯಿಗಳಿಗಾಗಲಿ ಅಥವಾ ಏನೇ ಗೋಗಳಿಗಾಗಲಿ ತನ್ನ ಒಂದು ಆಹಾರವನ್ನು ಕೊಡುವಂಥ ವ್ಯಕ್ತಿನ ಇವತ್ತ ಈ ವ್ಯಾಪಾರಿಗಳು ಬಂದು ಇವತ್ತು ಅವನ ಮ್ಯಾಗ ಅಟ್ಯಾಕ್ ಮಾಡಿದ್ದಾರಂದ್ರೆ ಇದಕ್ಕೆ ಮೂಲ ಕಾರಣೀಭೂತರು ಇದನ್ನ ಅಲಕ್ಷ್ಯ ಮಾಡಿದವ್ರು ಯಾರ ಇದ್ರೆ ಇಲ್ಲಿ ಒಂದು ಸರ್ಕಲ್ ಇನ್ಸ್ಪೆಕ್ಟರ್ ಅಂತ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ ನಾನು. ಇವತ್ತ ಇಲ್ಲಿವರೆಗೂ ಇಂಥ ಘಟನೆಗಳಾಗಿದ್ದಿಲ್ಲ ಧಾರವಾಡದಾಗ. ಆಗಿದ್ದೇನ್ರಿ ಸರ್? ಗೋರಕ್ಷಣೆ ಮಾಡೋರ್ನ ಯಾವತ್ತೂ ಅವ್ರ ಮ್ಯಾಗ ಹಲ್ಲೆ ಆಗುವಂಥದ್ದು ಆಗಿದ್ದಿಲ್ಲ. ಇವತ್ತು ಇದು ಅಲಕ್ಷ್ಯ ಆಗೈತಂದ್ರ ಇದನ್ನ ನೇರ ಜವಾಬ್ದಾರಿ ಇಲ್ಲಿ ಒಂದು ಸಬರ್ಬನ್ ಏನ ಇನ್ಸ್ಪೆಕ್ಟರ್ ಇದ್ದಾರೋ, ACP ಇದ್ದಾರೋ ಅಥವಾ DCP ಇದ್ದಾರೋ, ಕಮಿಷನರ್ ಇದ್ದಾರೋ ಅವ್ರ ಮೇಲೆ ನಾವು ಹೊರಸ್ಬೇಕಂತ ಅನ್ನುವಂಥ ಮಾತನ್ನು ಹೇಳ್ತೇನೆ. ಇವತ್ತು ನಾ ಇಷ್ಟ ಹೇಳೋದು, ಇವ್ರ ಮ್ಯಾಗ ಮೊದಲೇದು ಅವ್ರ ಮ್ಯಾಗ ಸೂಕ್ತ ಕಾನೂನು ಕ್ರಮ ಆಗಬೇಕು. ಆಮೇಲೆ ಯಾವ ಅಧಿಕಾರಿಗಳು ಇವತ್ತು ಕಂಪ್ಲೇಂಟ್ ಮಾಡಿದ ಮೇಲೂ ಅಲಕ್ಷ್ಯ ಮಾಡಿದಾರಲ್ಲ ಅವ್ರ ಮ್ಯಾಗ ಆಕ್ಷನ್ ಆಗ್ಬೇಕು. ಆಗ್ಲಿಲ್ಲ ಅಂದ್ರೆ ಇವತ್ತು ನಾವು ಉಗ್ರ ಹೋರಾಟ ಮಾಡಕ್ಕೆ ನಿಮ್ಗೆ ಸದಾವಾಗಿ ನಿಮ್ಗೆ ನಾವು ಆತು ಅರವಿಂದ ಅಣ್ಣಾರಾತು ಬೆಂಬಲವಾಗಿರ್ತೇವೆ ಅಂತ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾ ಹೇಳಿ ಬಯಸ್ತೇನೆ. ಹೆಚ್ಚನ್ನು ಹೇಳಾಗಿಲ್ಲ ನಾನು. ಆದ್ರೆ ಈ ಘಟನೆಗಳು ಮರುಕಳಿಸಬಾರ್ದು. ಇವತ್ತ ಬಕ್ರೀದ್ ಐತೆ ಅಂತ ಹೇಳಿ ನಮ್ಮ ಗೋಮಾತೆಯನ್ನು ತಗೊಂಡೋಗಿ ಬಲಿ ಕೊಡಾಕ ನಾವು ಯಾವತ್ತೂ ಬಿಡೋದಿಲ್ಲ ಅಂತ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ.
ಇವತ್ತು ನಮ್ಮ ಧಾರವಾಡದ ಶಾಂತ ಅಂತ ಏನ್ ಹೆಸರಿತ್ತು ನಮ್ಮ ಧಾರವಾಡದಲ್ಲಿ, ಇವತ್ತು ಇನ್ನೊಂದು ದುರ್ಘಟನೆ ಆಗಿದೆ. ಅದೇನಂತಂದ್ರ, ಈ ಹಸುಗಳನ್ನ ಬಕ್ರೀದ್ ಸಮಯದಲ್ಲಿ ಒಯ್ದೇನ್ ಕಡಿಬೇಕಂತ ಮಾಡಿದ್ರು. ಆ ಹಸುಗಳ ವಯಸ್ಸು ಇಷ್ಟು ಮುದುಕರಾದ ಮಾತ್ರ ಅವನು ಒಯ್ಬೋದು ಅಂತ, ಒಯ್ಬೋದು, ಒಯ್ಯಕ್ಕ ಕಾನೂನಿನ ಪ್ರಕಾರ ಅವಕಾಶ ಐತಿ. ಆದ್ರೆ ಚಿಕ್ಕ ವಯಸ್ಸಿನ ಹಸುಗಳನ್ನ ಒಯ್ತಾ ಇದಾರೆ ಅಂತ ಹೇಳಿ ಪೊಲೀಸರಿಗೆ ಕಂಪ್ಲೇಂಟ್ ಮಾಡಿದ್ರು. ಆ ಕಂಪ್ಲೇಂಟ್ ಮಾಡಿದಂತ ಹುಡುಗನ ಮೇಲೆ ಒಬ್ಬ ಪ್ರಾಣಿ ಪ್ರಿಯ ಸೋಮಶೇಖರ್ ಚನ್ಶೆಟ್ಟಿ, ಅವ ಇವತ್ತು ನಮ್ಮ ಧಾರವಾಡದಲ್ಲಿ ಒಂದು ನಾಯಿ ಆಗ್ಲಿ, ಬೆಕ್ಕಾಗ್ಲಿ, ಅಥವಾ ಹಂದಿ ಆಗ್ಲಿ, ಅಥವಾ ಹಾವಾಗ್ಲಿ, ಆಮೆ ಆಗ್ಲಿ, ಪಕ್ಷಿ ಆಗ್ಲಿ, ಯಾವುದೇ ರೀತಿಯ ಪಶು ಪಕ್ಷಿಗಳಿಗೆ ತೊಂದರೆ ಆದ್ರ, ಗಾಯ ಆದ್ರ ಅವನ್ನ ತಗೊಂಡ್ ಹೋಗಿ ಟ್ರೀಟ್ಮೆಂಟ್ ಮಾಡಿ ಅವನ್ನ ಕಾಡಿಗೆ ಬಿಡೋದು ಅಥವಾ ಅವನ್ನ ಸರಿ ಮಾಡಿ ಅವನ್ನ ಮತ್ತೆ ವಾಪಸ್ ಬಿಡುವಂತ ಕೆಲಸ ಮಾಡುವಂತ ಒಬ್ಬ ಪ್ರಾಣಿ ಪ್ರಿಯನ ಮೇಲೆ ಇವತ್ತು ಬೇಪಾರಿ ಅನ್ನುವಂತ ಒಬ್ಬ ಕಸಾಯಿಖಾನೆ ನಡೆಸುವಂತ ಒಬ್ಬ ಮನುಷ್ಯ ಸುಮಾರು 50-60 ಜನ ಉಳಿದವ್ರು ಕೂಡಿ ಅವನ ಮೇಲೆ ಅಟ್ಯಾಕ್ ಮಾಡಿ ಅವಂಗ ರಕ್ತ ಬರುವಂಗ ಹೊಡೆದು, ಅವನ ಕಿವಿ ಕೀಳುವಂಗ, ಕಿವಿ ಅವ್ನ್ ಕತ್ತರಿಸುವಂಗ ಅದ್ರ ಮೇಲೆ ಮಾಡಿ ಕೆಲಸ ಮಾಡಿ ಅವ್ನ ಇವತ್ತು ಹಾಸ್ಪಿಟಲ್ ಅಡ್ಮಿಟ್ ಮಾಡುವಂಗ ಮಾಡಿದಾರೆ. ಇವಾಗ 3-3.5 ತಾಸು ಆದ್ರೂ ಕೂಡ ಅವನ ಮೇಲೆ ಆಕ್ಷನ್ ಆಗಿಲ್ಲ ಅಂತೇಳಿ ಇವತ್ತೆಲ್ಲ ಕಾರ್ಯಕರ್ತರು ಇಲ್ಲಿ ಬಂದು ಪೊಲೀಸ್ ಸ್ಟೇಷನ್ಗೆ ಮುತ್ತಿಗೆ ಹಾಕಿದ್ರು.